Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬ ಅಂದರೆ ಎಳ್ಳು, ಬೆಲ್ಲ, ಕಬ್ಬು, ಅವರೆಕಾಯಿ, ಕಡಲೆಕಾಯಿ ವಿತರಣೆ ಮಾಡಿ ಖುಷಿ ಪಡ್ತಾರೆ. ಇನ್ನು ಹಳ್ಳಿಗಳ ಕಡೆ ಹಸುಗಳನ್ನು, ಎತ್ತುಗಳನ್ನು ಅಲಂಕಾರ ಮಾಡಿ, ಪೂಜೆ ಮಾಡಿ, ಬೆಂಕಿ ಹಾಯಿಸಿ ಸಂಭ್ರಮಿಸ್ತಾರೆ. ಆದರೆ ಯಲಹಂಕದಲ್ಲಿ ನಮ್ಮ ಉತ್ತರ ಕರ್ನಾಟಕ ಸಂಘವು ವಿಭಿನ್ನವಾಗಿ ಎಲ್ಲ ಉತ್ತರ ಕರ್ನಾಟಕದ ಸಾವಿರಾರು ಜನರನ್ನ ಒಂದು ಕಡೆ ಸೇರಿಸಿದೆ. ಇಲ್ಲಿ ಜಾತಿ, ಮತ, ಪಂಥ ಎಂಬ ಭೇದವಿಲ್ಲದೆ ನಾವು ಹೇಗೆ ವಿಭಿನ್ನವಾಗಿ ಕಳೆದ 17 ವರ್ಷಗಳಿಂದ ಸಂಕ್ರಾಂತಿಯನ್ನು ಆಚರಿಸ್ತಾ ಇದ್ದೀವಿ ಮತ್ತು ಈ ವರ್ಷ ಸಂಕ್ರಾಂತಿ ಹಬ್ಬವನ್ನು ಆಚರಿಸಬೇಕು ಎಂಬುದನ್ನು ತೋರಿಸಿದ್ದಾರೆ. ಯಲಹಂಕದ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರು, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಹಾಗೆಯೇ ವಿವೇಕಾನಂದ ವೇದಾಂತಾಶ್ರಮದ ಸ್ವಾಮೀಜಿಗಳು ಸೇರಿದಂತೆ ಹತ್ತಾರು ಗಣ್ಯರು ಸೇರಿಕೊಂಡು ಸಾವಿರಾರು ಜನ ಉತ್ತರ ಕರ್ನಾಟಕದ ಜವಾರಿ ಮಂದಿ ಸೇರಿ ಯಲಹಂಕದ ನಿಸರ್ಗ ಮೈದಾನದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದಾರೆ. ಅದು ಹೇಗಿತ್ತು ಎಂಬುದನ್ನು ನೀವೇ ನೋಡಿ.
ನಾಗಪ್ಪ, ಕುಮಾರ್ ಉತ್ತಮ ನಾಗಪ್ಪ.
ಗಾಡಿ ಸ್ಟ್ಯಾಂಡ್ ಹಾಕಿದ್ರೆ ನೀನು ಹೆಂಗೆ ಮಾಡ್ತಾರೆ? ನಾನೇ ಸೈಡ್ ಸ್ಟ್ಯಾಂಡ್ ಹಾಕ್ತೀನಿ.
ಈ ಸಂಘ ಶುರುವಾಗಿ 17 ವರ್ಷ ಆಯಿತು. ನಾನು MLA ಆಗಿ 17 ವರ್ಷ ಆಯಿತು. ಅಂದ್ರೆ ಯಾವಾಗ ಸಂಘ ಶುರುವಾಯ್ತು ಜ್ಞಾಪಕ ಇಟ್ಕೊಳ್ಳಿ. ನಮ್ಮ ಕಾತರ್ಕಿ ಸಾಹೇಬರು ಎಲ್ಲ ಕಡೆ ಹಲವರಿದ್ರು. ಒಂದ್ಸರಿ ಹೇಳಿದೆ, ಇಬ್ಬರಿಗೆಯವರು ಅವರೆಲ್ಲ ಮನೆಯಲ್ಲಿ ಮಾಡ್ತಾ ಇದ್ರು, ಅವ್ರ ಮನೆ ಕೆಳಗಡೆ ಕಾರ್ ಶೆಡ್ ಅಲ್ಲಿ. ನಾನು ಒಂದು ಹೋದಾಗ ಹೇಳಿದೆ, ಇದು ಒಂದು ಸಂಘ ಅಂತ ಹೇಳಿ ಮಾಡಿ ನಮ್ಮ ಉತ್ತರ ಕರ್ನಾಟಕದ ನಮ್ಮ ಸಂಸ್ಕೃತಿಯನ್ನು ಬಿಡಬಾರ್ದು, ನಾವು ಶುರು ಮಾಡಿ ಅಂತ ಹೇಳಿ ನಾನು ಇರ್ತೀನಿ ಜೊತೆಯಲ್ಲಿ ಶುರು ಮಾಡಿದ್ರು. ಈಗ ಬಹಳ ದೊಡ್ಡದಾಗಿ ಬೃಹತ್ತಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ. ಯುಗಾದಿ ಇರ್ಬೋದು, ಹೋಳಿ ಹಬ್ಬ ಇರ್ಬೋದು, ಈ ಥರ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕದ ಬಗ್ಗೆ ನನಗೇನು ಬಹಳ ಹೇಳಕ್ ಹೋಗೋದಿಲ್ಲ.
ಇವತ್ತು ಉತ್ತರ ಕರ್ನಾಟಕದ ಜನ ನಮ್ಮ ರಾಜ್ಯಕ್ಕಲ್ಲ ದೇಶಕ್ಕೂ ಅತ್ಯಂತ ಹೆಚ್ಚಿನ ಕೊಡುಗೆ ಕೊಟ್ಟಿರ್ತಕ್ಕಂಥ ಅನೇಕ ಮಹಾನುಭಾವರಲ್ಲ ಅವರೇ. ಆಗಲೇ ಹೇಳ್ದಂಗೆ ಭೀಮಸೇನ್ ಜೋಶಿ ಅವರು ಇರ್ಬೋದು, ಗಂಗೂಬಾಯಿ ಹಾನಗಲ್ ಅವರು ಇರ್ಬೋದು, ಬಸವಣ್ಣವರಿಂದ ಹಿಡಿದು ಬೆಳಗ್ಗೆ ಸಿದ್ದರಾಮೇಶ್ವರ ಜಯಂತಿಗೆ ಹೋಗಿದ್ದೆ ನಾನು. ಯಡಿಯೂರಪ್ಪ ಜೊತೆಯಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೆ. ಆ ಕಾರ್ಯಕ್ರಮದಲ್ಲೂ ನಾನು ಹೋಗಿ ಭಾಗವಹಿಸಿ ಬಂದೆ ನಾನು. ಕನಕದಾಸ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಸಿಂಧೂರ ಲಕ್ಷ್ಮಣ ಇರ್ಬೋದು. ಇವತ್ತು ನೀವು ಸೈನ್ಯದಲ್ಲಿ ನೋಡ್ರಿ, ಸೈನ್ಯ CRPF ನೋಡ್ರಿ, ಪೊಲೀಸ್ ನೋಡ್ರಿ, ಯಾರು ಹೆಚ್ಚಾಗಿರೋದು ಅಂದ್ರೆ ಎಲ್ಲ ಉತ್ತರ ಕರ್ನಾಟಕದವರೇ.
ಉತ್ತರ ಕರ್ನಾಟಕದ ಸಂಸ್ಕೃತಿ ಸೊಗಡು ಬೆಂಗಳೂರಿನಲ್ಲಿ ತರುವಂತ ಕೆಲಸವನ್ನ ನಮ್ಮ ಉತ್ತರ ಕರ್ನಾಟಕ ಸಂಘ, ಕ್ಷೇಮಾಭಿವೃದ್ಧಿ ಸಂಘ ಅತ್ಯಂತ ಯಶಸ್ವಿಯಾಗಿ ಮಾಡಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇದರ ಸಂಘಟಕರು, ಎಲ್ಲ ಸಂಘಟಕರಿಗೆ ಅಭಿನಂದನೆಗಳನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ನಿಮ್ಮನ್ನೆಲ್ಲ ಒಗ್ಗೂಡಿಸಿದ್ದಾರೆ. ದೂರದ ಉತ್ತರ ಕರ್ನಾಟಕದಿಂದ ತಾವೆಲ್ಲ ನಿಮ್ಮ ನಿಮ್ಮ ಕೆಲಸ ಕಾರ್ಯ ಉದ್ಯೋಗ ನಿಮಿತ್ತವಾಗಿ ಬೆಂಗಳೂರಿನಲ್ಲಿ ತಾವೆಲ್ಲ ಇದ್ದೀರಿ. ಇಲ್ಲಿದ್ರೂ ಕೂಡ ನಿಮ್ಮ ಬೇರುಗಳು ಉತ್ತರ ಕರ್ನಾಟಕದಲ್ಲಿದೆ. ಆದ್ರಿಂದ ನೀವು ದೈಹಿಕವಾಗಿ ಇಲ್ಲಿದ್ರು ಕೂಡ ಮನಸ್ಸು ಮಾತ್ರ ನಿಮ್ಮೂರಲ್ಲಿ, ನಿಮ್ಮ ಬಂಧುಗಳಲ್ಲಿ, ಉತ್ತರ ಕರ್ನಾಟಕದಲ್ಲಿದೆ ಅಂತ ನನ್ಗೆ ಗೊತ್ತಿದೆ. ಅದೇ ಭಾವನಾತ್ಮಕವಾಗಿ ನಮ್ಮನ್ನ ಜೋಡಿಸುವಂತ ಕೆಲಸ ಇವತ್ತಾಗ್ತಾ ಇದೆ. ಎಲ್ಲಿ ಹೋದ್ರೂ ಕೂಡ ನಮ್ಮತನವನ್ನ ನಾವು ಮರಿಬಾರ್ದು. ನಮ್ಮ ಊರನ್ನ, ನಮ್ಮ ತಂದೆ ತಾಯಿಯನ್ನ, ನಮ್ಮ ಬಂಧು ಬಳಗವನ್ನ, ನಮ್ಮ ಮಿತ್ರರನ್ನ, ನಮ್ಮ ಹಿತೈಷಿಗಳನ್ನ, ನಮ್ಮ ಹಿರಿಯರನ್ನ, ಅಕ್ಕ ತಂಗಿಯರನ್ನ ಎಂದು ಕೂಡ ನಾವು ಮರಿಬಾರ್ದು. ಬೆಂಗಳೂರು ಬಂದಾಗ ಉತ್ತರ ಕರ್ನಾಟಕ ಮರಿಬಾರ್ದು, ಉತ್ತರ ಭಾರತಕ್ಕೆ ಹೋದಾಗ ಕರ್ನಾಟಕವನ್ನ ನಾವು ಮರಿಬಾರ್ದು.
ಉತ್ತರ ಕರ್ನಾಟಕದವರು ಇದ್ದೀರಿ. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಗದಗ, ಬಾಗಲಕೋಟೆ, ವಿಜಯಪುರ ಆದಮೇಲೆ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಉತ್ತರ ಕನ್ನಡ, ಹಾವೇರಿ, ದಾವಣಗೆರೆ ಮತ್ತು ಚಿತ್ರದುರ್ಗ. ಈ 16 ಜಿಲ್ಲೆಗಳ 180 ದಿನದ ನಾನ್ ಸ್ಟಾಪ್, 180 ದಿನ ಅಂದರೆ 6 ತಿಂಗಳ ನಾನು ಒಂದು ದಿನ ಮನೆಗೆ ಹೋಗದೇನೆ ಯೋಗ ಜಾಗರಣ ಯಾತ್ರೆ ಮಾಡಿ ಸುಮಾರು 5.5 ಲಕ್ಷ ಜನರಿಗೆ ಯೋಗದ ಪರಿಚಯ ಮಾಡಿ ಇವತ್ತು ಸಂಪೂರ್ಣ ರಾಜ್ಯದ ಜವಾಬ್ದಾರಿ ನನಗಿದೆ, ದಕ್ಷಿಣ ಭಾರತದಿದೆ, ಆದರೆ ನಂದು ರಾಯಚೂರು ಜಿಲ್ಲೆ ಸಿಂಧನೂರು. ಅದರಿಂದ ಉತ್ತರ ಕರ್ನಾಟಕದ ಬಗ್ಗೆ ಅಭಿಮಾನ ನನಗೂ ಇದೆ, ನಿಮಗೆ ಇದೆ. ಅದಕ್ಕಾಗಿ ನನಗೆ ಆಹ್ವಾನ ಮಾಡಿದ್ದೀರಿ. ಅದಕ್ಕೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಾತನಾಡೋದೇನೂ ಇಲ್ಲ. ನಾವು ನಿರೋಗಿಗಳಾಗಬೇಕಾದ್ರೆ ಯೋಗಿಗಳಾಗಬೇಕು, ಉಪಯೋಗಿಗಳಾಗಬೇಕು, ಒಬ್ಬರಿಗೊಬ್ಬರು ಸಹಯೋಗಿಗಳಾಗಬೇಕು. ಉತ್ತರ ಕರ್ನಾಟಕದಿಂದ ಜೀವನವನ್ನು ಕಟ್ಟಿಕೊಳ್ಳಿಕ್ಕೆ ಈ ರಾಜಧಾನಿಗೆ ಬಂದುವಂಥ ಪ್ರತಿಯೊಬ್ಬ ಬಂಧುಗಳಿಗೆ ತಾವು ಸಹಾಯ ಮಾಡಿ, ಜೊತೆಗೆ ನಮ್ಮ ಜೀವನದಲ್ಲಿ ಯಶಸ್ವಿ ಆಗೋಣ. ಈ ಒಂದು ಸೇವೆ ನಿರಂತರ ಮುಂದುವರಿಸೋಣ. ಈ ಹಬ್ಬ ಮತ್ತೆ ಮತ್ತೆ ಇದೇ ಥರ ಬರಲಿ. ಆದರೆ ಮುಂದಿನ ವರ್ಷ ಬರುವ ಹಬ್ಬದ ಒಳಗಾಗಿ ನಾವು ಇನ್ನಷ್ಟು ಆರೋಗ್ಯವಂತರಾಗೋಣ.